ಮಿತ್ರರೇ, ಬೆಂಗಳೂರಿಗೆ ಬಂದಿದ್ದ ಕೆಬಿ ಬೈಜು ಯಾವುದೇ ಸಚಿವ ಶಾಸಕರನ್ನು ಭೇಟಿ ಮಾಡದೆ ತಮಗಿರುವ ಸ್ಥಳೀಯ ಸಂಪರ್ಕಗಳ ಮೂಲಕವೇ ಸಚಿವರ ಕಾರ್ಯಶೈಲಿ, ಇಲಾಖಾ ಸಾಧನೆ, ಅವರ ಮೇಲಿನ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳು, ಸಚಿವರಾದ ನಂತರದ ಅವರ ಸಂಪನ್ಮೂಲ ಶಕ್ತಿ ಮತ್ತು ಸಂಪತ್ತು ವೃದ್ಧಿಯ ಮಾಹಿತಿ ಹೆಕ್ಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವ ಸಚಿವರ ಆಸ್ತಿ ಎಲ್ಲೆಲ್ಲಿ ಹೇಗೆ ಬೆಳೆದಿದೆ, ಪಕ್ಷಕ್ಕೆ ಈ ಸಚಿವರ ಕೊಡುಗೆ ಏನು, ಅವರ ಭ್ರಷ್ಟಾಚಾರದ ಬಗ್ಗೆ ಒಳಗೊಳಗೆ ಹರಿದಾಡುತ್ತಿರುವ ಟೋಕನ್ ರಹಸ್ಯಗಳೇನು ಎಂಬ ವರದಿ ಸಂಗ್ರಹಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಬಣದಲ್ಲಿದ್ದು ಬಹಿರಂಗ ಸಂಘರ್ಷ ನಡೆಸುತ್ತಿರುವ ಸಚಿವ ಶಾಸಕರು ಯಾರ್ಯಾರು, ಅವರ ಹಿನ್ನೆಲೆ ಏನು ಎಂಬ ಬಗ್ಗೆಯೂ ಇಂಚಿಂಚು ಮಾಹಿತಿ ಪಡೆದುಕೊಂಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಹುದ್ದೆಯಿಂದ ಸಿದ್ದರಾಮಯ್ಯ ಅವರನ್ನು ಬದಲಿಸಲು ಅನುಕೂಲಕರ ವಾತಾವರಣ ಉಂಟಾಗಬಹುದೋ ಅಥವಾ ಪ್ರತಿಕೂಲ ಪರಿಸ್ಥಿತಿ ಸೃಷ್ಟಿಯಾಗಬಹುದೋ, ಸಿದ್ದು ಬದಲಿಸಿದ್ದೇ ಆದರೆ ಆಗಬಹುದಾದ ಸ್ಥಿತ್ಯಂತರಗಳೇನು, ಸಂಭಾವ್ಯ ರಾಜಕೀಯ ಪಲ್ಲಟಗಳೇನು ಎನ್ನುವುದನ್ನು ಮನನ ಮಾಡಿಕೊಂಡಿರುವ ಬೈಜು ಯಾವ ನಾಯಕರ ಜನಪ್ರಿಯತೆ ಎಷ್ಟೆಷ್ಟು ಎಂಬುದನ್ನು ಅಳೆದು ತೂಗಿದ್ದಾರೆ ಎನ್ನಲಾಗಿದೆ. ರಾಜ್ಯ ಕಾಂಗ್ರೆಸ್ನ ಕೆಲ ಆಯ್ದ ಯಾವ ಬಣಕ್ಕೂ ಸೇರದ ನ್ಯೂಟ್ರಲ್ ನಾಯಕರನ್ನು ಮಾತ್ರ ತಾವು ಉಳಿದಿದ್ದ ಪಂಚತಾರಾ ಹೋಟೆಲ್ಗೆ ಕರೆಸಿಕೊಂಡು ಭೇಟಿ ಮಾಡಿರುವ ಕೆಬಿ ಬೈಜು ಗಂಟೆಗಟ್ಟಲೆ ಅವರೊಂದಿಗೆ ಚರ್ಚಿಸಿ ಸಾಕಷ್ಟು ವಿಚಾರಗಳನ್ನು ಸ್ಪಷ್ಟಪಡಿಸಿಕೊಂಡಿದ್ದಾರೆ. ಅತ್ಯಂತ ಪ್ರಮುಖವಾಗಿ ಕೆಲ ಜನಸಾಮಾನ್ಯರೊಂದಿಗೆ ಮಾತನಾಡಿ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಅಭಿವೃದ್ಧಿ ವಿಚಾರದಲ್ಲಿ ಅವರ ಭಾವನೆ ಏನು ಎಂಬುದನ್ನು ತಿಳಿದುಕೊಂಡಿದ್ದಾರೆ. ಜನಾಭಿಪ್ರಾಯವೂ ಸೇರಿ ತಾವು ಸಂಗ್ರಹಿಸಿದ ಗುಪ್ತ ಮಾಹಿತಿಯನ್ನು ದೆಹಲಿಗೆ ಕೊಂಡೊಯ್ದು ವರದಿ ರೂಪದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬೈಜು ಸಲ್ಲಿಸಿದ್ದಾರೆ ಎನ್ನಲಾಗಿದೆ.